ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಮೌನ ಅಂದ್ರೆ ಏನ್ರಿ ಅಂತ ಕೇಳ್ತಾರೆ ಭಾಳ ಜನರಿಗೆ. ಮೌನ ಅಂದ್ರೆ ಗೊತ್ತಿಲ್ಲ ಏನ್ರಿ ನಮ್ಗೆ? ಮೌನ ಅಂದ್ರೆ ಗೊತ್ತು ಏನು? ಮಾತಾಡ್ಲಾರ್ದೆ ಕೂಡೋದ್ರಿ ಮೌನ ಅಂದ್ರೆ. ಮೌನ ಅಂದ್ರೆ ಮಾತಾಡದೇ ಇರೋದು, ಇದಕ್ಕೆ ಮೌನ ಅಂತ ಎಲ್ಲರೂ ಹೇಳೋದು, ನಾವು ನೀವು ಎಲ್ಲರೂ. ಆದರೆ ಈ ಒಂದು ಮೌನ ಪರಿಪೂರ್ಣ ಮೌನ ಆಗಲಿಲ್ಲದು. ಆ ಮೌನ ಹೆಂಗಿರ್ಬೇಕಂದ್ರೆ ಒಳಗೆ ಸಹಿತ ಮಾತನಾಡದಂಗೆ ಇರಬೇಕು. ಒಳಗೆ ಮಾತಾಡೋದಂದ್ರೆ ಹೆಂಗ್ರಿ? ಒಳಗೆ ಸತತವಾಗಿ ಮಾತಾಡ್ತದ್ರಿ ನಮ್ಮ ಮನಸ್ಸು, ಗೊತ್ತೇನು ನಿಮಗೆ? ಸತತವಾಗಿ ಒಂದು ಕ್ಷಣ ಬಿಡ್ದಂಗೆ ವಡ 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 ಅಂದಿದ್ದೆ. ಮತ್ತು ಬರೀ ಆಡಿಯೋ ಅಲ್ಲದು, ಅದು ವಿಡಿಯೋ. ಚಿತ್ರಗುಪ್ತ ಅಂತ ಹೇಳ್ತಾರೆ ಅದಕ್ಕೆ. ಆ ಚಿತ್ರವನ್ನು ಚಿತ್ರಿಸಿಕೊಳ್ತಾ ಎಲ್ಲೆಲ್ಲಿ ಹೋಗಿರುವಂಥದ್ದು ಬಂದಿರುವಂಥದ್ದು ನೆನಪು ಮಾಡ್ತಾ ಅದು ಹಾಗೇ ಆ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಅದನ್ನು ಆ ರೂಪವನ್ನು ಚಿತ್ರಿಸ್ಕೊಳ್ತಿರ್ತದೆ. ಅಂಥ ಒಂದು ಸತತವಾದಂಥ ಒಂದು ಕ್ರಿಯೆ ಮನಸ್ಸಿಗಿರೋದ್ರಿಂದ ಅದಕ್ಕೆ ಮನಸ್ಸು ಅಂತ ಹೇಳ್ತಾರೆ. ಮನಸ್ಸು ಹಿಂದಾದರೂ ಹೋಗಿ ಅದನ್ನು ನೆನಪಿಸಿಕೊಂಡು ಮಾತಾಡ್ತದೆ, ಮುಂದಾದರೂ ಹೋಗಿ ಕೆಲವೊಂದು ಚಿಂತನೆಗಳು ಚಿಂತಿಸಿ ಮಾತಾಡ್ತಿರ್ತದೆ. ಘೇನಿಕೆ ಅಥವಾ ಮುಂದಿನೊಂದು ರೂಪಿಸಿಕೊಳ್ಳೋದು, ಈ ಥರ ಮುಂದೆ ಹೋಗಿ ಕೂಡ ಅದು ಆ ಒಂದು ಸಂಕಲ್ಪದಿಂದ ಮಾತಾಡ್ತಿರ್ತದೆ. ಹಿಂದೆ ಹೋದರೂ ಕೂಡ ಅದು ನೆನಪಿಸಿಕೊಂಡು ಆ ವಿಕಲ್ಪದಿಂದ ಮಾತಾಡ್ತಿರ್ತದೆ. ಹೀಗೆ ಮಾತು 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 ಒಳಗೆ ನಡೆದಿರ್ತದೆ ನೋಡ್ರಿ. ಆ ಮಾತುಗಳೆಲ್ಲ ಅಲ್ಲಿ ಸ್ಟಾಪ್ ಆಗಬೇಕು, ಅದು ಮೌನ. ಆ ಮಾತು ಹೆಂಗೆ ಸ್ಟಾಪ್ ಆಗ್ತದ್ರಿ? ನೀವೇನು ಹೇಳ್ತಾ ಇದ್ದೀರಿ ಮಾತಾಜಿ, ಮಾತು ಹೆಂಗೆ ಸ್ಟಾಪ್ ಮಾಡೋಕ್ಕೆ ಬರ್ತದ? ಅದೇನು ಕೈದೊಳಗೆ ಸಿಗ್ತದ ಆ ಮನಸ್ಸ ಅಂತ ಕೇಳ್ಬೋದು. ಅಂಥ ಮನಸ್ಸನ್ನು ಅದು ಹೆಂಗೆ ಹಿಡಿದು ನಿಲ್ಲಿಸೋದು, ಅದಕ್ಕೆ ಹೆಂಗೆ ಮಾತನಾಡದಂಗೆ ಅದನ್ನು ಹೆಂಗೆ ನಾವು ಸ್ತಬ್ಧವಾಗಿ ಇರಿಸೋದು ಅನ್ನೋದಕ್ಕೆ ಕೆಲವೊಂದು ಸಾಧನೆಗಳದಾವೆ. ಬರೀ ಸಾಧನೆಗಳಷ್ಟೇ ಅಲ್ಲ, ಸತತವಾಗಿ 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 ಅದಕ್ಕೆ ಆ ಒಂದು ಮುದ್ರೆ ಬೀಳ್ತಾ ಇರಬೇಕು. ಚಿಕ್ಕಂದಿನಿಂದಲೂ ಸಂಸ್ಕಾರದಿಂದ ಆ ಮನಸ್ಸು ಶಾಂತವಾಗ್ತಾ ಬರ್ತಾ ಇರಬೇಕು. ಒಂದು ಕಡೆ ಹೇಳ್ತಾರೆ ನೋಡ್ರಿ, ಹೆಂಗೆ ಮನುಷ್ಯ ಇರಬೇಕು ಅಂತಂದ್ರೆ ಶಾಂತ ಆಗಬೇಕಾದ್ರೆ ತನುವಿನಲ್ಲಿ ಹೊರೆ ಇಲ್ಲ, ಮನದಲ್ಲಿ ಕಳವಳವಿಲ್ಲ. ಮನುಷ್ಯನ ಕಳವಳ ಇರಬಾರ್ದು. ಹೆಂಗಾದ್ರೆ ಇರೋದಿಲ್ಲದು. ನಾವು ಎಲ್ಲವನ್ನ ಚಿಂತೆಗಳನ್ನು, ನಮಗೆ ಬಂದಿರುವಂಥ ಕಷ್ಟಗಳನ್ನು ಎಲ್ಲ ಪರಮಾತ್ಮನ ಮೇಲೆ ವಜ್ಜಿ ಹಾಕಿ ನಾವು ಸ್ತಬ್ಧವಾಗಿರೋದನ್ನು ಕಲಿತಾಗ ಮಾತ್ರ ಆ ಮನಸ್ಸು ಶಾಂತವಾಗಿರಲಿಕ್ಕೆ ಸಾಧ್ಯ ಆಗ್ತದೆ. ಅದು ಆಮೇಲೆ ಅದಕ್ಕೆ ಒಂದು ಕಡೆ ನಿಲ್ಸಕ್ಕೆ ನಾವು ಪ್ರಯತ್ನ ಮಾಡ್ಬೋದು. ಅಂಥ ಒಂದು ಮನಸ್ಸನ್ನು ಹೇಳ್ತಾರೆ ಒಂದು ಕಡೆ, ಧ್ಯಾನ ಮೌನವೆಂಬ ಶಸ್ತ್ರವ ಪಿಡಿಯಲರಿಯದೆ ಅಹಂಕಾರದ ಧಾರೆಯ ಮನೆಯಲಗೆಂಬ ಶಸ್ತ್ರವ ಪಿಡಿದು ಕೆಟ್ಟೆನಯ್ಯ ಅಂತ ಹೇಳ್ತಾರೆ. ಅಂಥ ಒಂದು ಅಹಂಕಾರ ಅನ್ನುವಂಥ ಶಸ್ತ್ರ ಎಂಥದ್ದು, ಅಹಂಕಾರದ ಭಾಳ ಚೂಪಾಗಿರುವಂಥ ಒಂದು ಹತ್ಯಾರ, ತಲ್ವಾರ, ಖಡ್ಗ, ಅದನ್ನು ಹಿಡಿದು ಕೆಟ್ಟೆನಯ್ಯ ಅಂತಾರೆ. ನಾವು ಏನು ಹಿಡಿಬೇಕಾಗಿತ್ತು? ಧ್ಯಾನ ಮೌನ ಎಂಬ ಶಸ್ತ್ರ ಹಿಡಿಬೇಕಾಗಿತ್ತು. ಅದು ಹಿಡಿಲಿಲ್ಲ ನಾವು. ನಾವು ಅಹಂಕಾರ ಅನ್ನುವಂಥ ತಲವಾರು ಹಿಡಿದ್ವಿ, ಹಿಡಿದು ಕೆಟ್ಟೆವು ಅಂತ ಹೇಳ್ತಾರೆ ಮಡಿವಾಳ ಮಾಚಿದೇವರು. ಒಂದು ಕಡೆ ಹೇಳ್ತಾರೆ, ನಿಶ್ಶಬ್ದಂ ಬ್ರಹ್ಮ ಮುಚ್ಚತೆ. ನಿಶ್ಶಬ್ದದಿಂದಿರುವುದೇ ಆ ಬ್ರಹ್ಮನ ಇರುವಿಕೆ ಅಥವಾ ಪರಮಾತ್ಮನ ಇರುವಿಕೆ. ನಿಶ್ಶಬ್ದದಿಂದ ಇರೋದೇ ಅದು ಬಹಳ ಕಷ್ಟ. ಅದಕ್ಕೆ ಆ ನಿಶ್ಶಬ್ದತೆಯನ್ನು ನಮ್ಮಲ್ಲಿ ತರಲೋಸುಗ ದೇವನ ನಾಮಸ್ಮರಣೆಯನ್ನು ಕೊಟ್ಟರು ನೋಡ್ರಿ ನಮಗೆ. ದೇವನ ನಾಮಸ್ಮರಣೆಯನ್ನು ನಮಗೆ ಸದಾಕಾಲ ನಾಮವನ್ನು ಸ್ಮರಣೆ ಮಾಡ್ತಾ ಆ ದೇವನ ನೆನಪಿನಲ್ಲಿ, ಆ ದೇವನ ಒಂದು ಧ್ಯಾನದಲ್ಲಿ, ದೇವನ ಒಂದು ಸ್ಮರಣೆಯಲ್ಲಿ ನಾವು ಯಾವಾಗಲೂ ಇರಲಿಕ್ಕೆ ಟ್ರೈ ಮಾಡ್ತಾ ಅದ್ರ ಮೇಲೆ ಗಮನ ಇಟ್ವಿ ಅಂತಂದರೆ ನಮ್ಮ ಮನಸ್ಸು ಶಾಂತವಾಗಿರ್ಬಹುದೇನೋ ಅಂತ. ಅದಕ್ಕೆ ಈ ನಿಶ್ಶಬ್ದಂ ಬ್ರಹ್ಮ ಮುಚ್ಚತೆ. ಇನ್ನೊಂದು ಹೇಳ್ತಾರೆ, ಶಬ್ದದೊಳಗಣ ಮೌನ ಅಂದ್ರೆ ಏನ್ರಿ? ಶಬ್ದದೊಳಗಣ ಮೌನ ಅಂದ್ರೆ ಅದು ಹೇಗೆ? ಶಬ್ದರೇ ಅದು ಐತಿ, ಆ ಶಬ್ದರೇ ನುಡಿಬೇಕಾಗ್ತದ, ಅದಕ್ಕೆ ಶಬ್ದ ಅಂತೀವಿ. ಆದ್ರೆ ಆ ಶಬ್ದದೊಳಗಣ ಮೌನ ಹೆಂಗದ? ಈಗ ಒಂದು ಉದಾಹರಣಾರ್ಥವಾಗಿ ಒಂದು ಯಾವುದೇ ಒಂದು ನಮ್ಮಲ್ಲಿರುವಂಥ ಕೆಲವೊಂದು ಅನುಭವಗಳನ್ನು ತಗೊಳ್ಳೋಣ. ಆನಂದ ಅಂತ ನಾವು ಇದೊಂದು ಶಬ್ದ ತಗೊಂಡ್ವಿ. ಆನಂದ ಅಂತ ನಾವು ಅಂದ ಕೂಡಲೇ ನಮಗೇನಾಗ್ತದ, ಅದನ್ನು ಬರೆದಿರುವಂಥದ್ದು, ಶಾಲೆ ಕಲ್ತಿದ್ರೆ ಬರೆದಿರುವಂಥದ್ದು ಮುಂದೆ ಬರ್ತದೆ, ಆನಂದ ಅಂತ ಬರೆದಿದ್ದು. ಇಲ್ಲದೆ ಹೋದರೆ ಶಾಲೆ ಕಲ್ಲಾರ್ದವ್ರಿಗೆ ಆನಂದ ಅಂತ ಬಾಯಿಯಿಂದ ಅಂದಿರುವಂಥದ್ದು ಕಿವ್ಯಾಗ ಕೇಳಿಸ್ತದೆ. ಆನಂದ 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 ಅಂತ ಬರೀ ಅನ್ನೋದಾಗಲಿ, ಆನಂದ ಆನಂದ ಅನ್ನುವಂಥದ್ದು ಬರೀ ಬರೆದಿದ್ದು ನೆನಪಿಸ್ಕೊಳ್ಳೋದಾಗಲಿ, ಅದನ್ನು ಬಿಟ್ಟು ಆ ಶಬ್ದದೊಳಗಣ ಮೌನ, ಆ ಆನಂದದ ಶಬ್ದ ಏನೈತಿಲ್ಲ ಅದರೊಳಗೇನ ಮೌನ ಹೆಂಗದ?
ಅಂದರೆ ಅದೇ ಅನುಭವ ಅಂತ ಹೇಳಿದರು ಶರಣರು. ಆ ಆನಂದ ಶಬ್ದದೊಳಗಣ ಮೌನ ಹೆಂಗದಂದ್ರೆ ಆ ಆನಂದವನ್ನು ಅನುಭವಿಸುವಿಕೆ. ನಾವು ಆನಂದದಿಂದ ಹೆಂಗೆ ಇದ್ರೆ ಅದಕ್ಕೆ ಆನಂದ ಅಂತಾರೆ. ನಾವು ಯಾವ ಒಂದು ಚಿಂತೆ ಕಂತೆಗಳನ್ನು, ಯಾವುದೇ ಒಂದು ವ್ಯಾಕುಲವನ್ನು, ವಿಹ್ವಲತೆಯನ್ನು, ನಮ್ಮ ಮನಸ್ಸಿನೊಳಗೆ ಹೆದರಿಕೆಯನ್ನು, ನಮ್ಮ ಮನಸ್ಸಿನೊಳಗೆ ಯಾವುದೋ ಒಂದು ಆಸೆ, ಆಮಿಷ, ರೋಷ, ಹರುಷ ವಿಷಯಗಳೆಲ್ಲ ತೆಗೆದೊಗೆದು ನಮ್ಮ ಮನಸ್ಸನ್ನು ಹೆಂಗೆ ಶುಭ್ರವಾಗಿ ಇಟ್ಕೊಂಡು ಅದನ್ನು ಆನಂದದ ಅನುಭವ ಮಾಡಬೇಕು. ಸ್ತಬ್ಧವಾಗಿ ನಮ್ಮ ಹೃದಯದಲ್ಲಿ ಆನಂದವಾಗಿ ಆನಂದದ ವಿಷಯಗಳನ್ನೇ ನೆನಪಿಸಿಕೊಂಡು ನಾವು ಆನಂದವನ್ನು ಅನುಭವಿಸಲಿಕ್ಕೆ, ಅದನ್ನು ಪ್ರತ್ಯಕ್ಷವಾಗಿ ಅನುಭವಿಸಲಿಕ್ಕೆ ನಾವು ಯಾವಾಗ ಟ್ರೈ ಮಾಡ್ತೀವೋ ಆವಾಗ ಅದು ಶಬ್ದದೊಳಗಣ ಮೌನ, ಅದು ಶಬ್ದದೊಳಗಣ ಮೌನ. ಅಂಥ ಶಬ್ದದೊಳಗಣ ಮೌನವನ್ನು ನಾವು ಹುಡುಕಬೇಕು ಸದಾಕಾಲ. ನಾವು ಎಷ್ಟೋ ಪ್ರವಚನಗಳು ಮಾಡ್ತೀವಿ, ಎಷ್ಟೋ ಪುಸ್ತಕಗಳು ಓದ್ತೀವಿ, ಆ ಓದಿರುವಂಥದ್ದು ಬರೀ ಬುದ್ಧಿಯಿಂದ ತಿಳ್ಕೊಳ್ತೀವಿ. ಆದರೆ ಹೃದಯದಿಂದ ಅದನ್ನು ಅನುಭವಿಸುವುದನ್ನು ಕಲಿತಾಗ ಅದು ಏನಂತಾರೆ, ಮೌನದೊಳಗಣ, ಶಬ್ದದೊಳಗಣ ಮೌನ. ಆ ಶಬ್ದದೊಳಗಣ ಮೌನವನ್ನು ಅನುಭವಿಸೋದನ್ನು ನಾವು ಕಲಿತಾಗ ಅದು ನಿಜವಾದ ಮೌನ ಆಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಕಡೆ ಹೇಳ್ತಾರೆ ನೋಡ್ರಿ, ಯಾರು ಮಡಿವಾಳ ಮಾಚಿದೇವರು ಹೇಳ್ತಾರೆ, ತನುವಿನಲ್ಲಿ ಹೊರೆಯಿಲ್ಲ, ಮನದಲ್ಲಿ ವ್ಯಾಕುಳವಿಲ್ಲ, ಭಾವದಲ್ಲಿ ಬಯಕೆ ಇಲ್ಲ, ಅರಿವಿನಲ್ಲಿ ವಿಚಾರವಿಲ್ಲ. ನೋಡ್ರಿ, ಅರಿವು ಹೆಂಗಿರ್ತದಂತ ಮತ್ತೊಂದು ಸಲ ನಿಮಗೆ ಮೇಲೆ ಮೇಲೆ ವಚನದಾಗ ಬರ್ತಾವೆ. ಅರಿವಿನಲ್ಲಿ ವಿಚಾರ ಇಲ್ಲ, ವಿಚಾರಗಳೆಲ್ಲ ನಿಲ್ ಮಾಡಿದಾಗ ಅದು ಅರಿವಿನಲ್ಲಿ ನಿಲ್ತದೆ, ಆ ಮನಸ್ಸು ಸ್ತಬ್ಧ ಆಗ್ತದೆ. ಅರಿವಿನಲ್ಲಿ ವಿಚಾರವಿಲ್ಲ, ಆ ಒಂದು ನಿರ್ಲೇಪ ಸಂಘದಿಂದ ಬಿಚ್ಚಿ ಬೇರಾಗಲಿಲ್ಲ. ಸಂಘ ಎಂಥದ್ದು? ಲೇಪ ಮಾಡಿಕೊಳ್ಳುವಂಥದ್ದಲ್ಲ, ಅದನ್ನು ಅಟ್ಯಾಚ್ಮೆಂಟ್ದಿಂದ ಕೂಡಿರುವಂಥ ಸಂಘ ಅಲ್ಲ, ಅದನ್ನು ವ್ಯಾಮೋಹದಿಂದ ಕೂಡಿರುವಂಥದ್ದು, ಅಂಟಿಕೊಳ್ಳುವಂಥ ಸಂಘ ಅಲ್ಲ, ನಿರ್ಲೇಪದಿಂದ ಕೂಡಿರುವಂಥ ಸಂಘ. ಅದು ಹೆಂಗಿರ್ತದಂತ ಕೇಳಿದ್ರೆ ಬಿಚ್ಚಿ ಬೇರಾಗೋದಿಲ್ಲ. ಅದು ಆತ್ಮದ ಸಂಬಂಧ, ಅದು ಬಿಚ್ಚಿ ಬೇರಾಗದಂಥ ಸಂಬಂಧ. ಅದಕ್ಕೆ ಅಂಥ ನಿರ್ಲೇಪ ಸಂಘದಲ್ಲಿ ಬಿಚ್ಚಿ ಬೇರಾಗಲಿಲ್ಲ, ಕಲ್ಲಿ ದೇವರ ದೇವ ನಿಮ್ಮಲ್ಲಿ ಬೆರೆಸಿ ಬೇರಿಲ್ಲದೆ ಇರ್ದೆನು. ಎಂಥ ಮಾತುಗಳು ಶರಣರು ಹೇಳಿರುವಂಥದ್ದು, ಎಂಥ ಮಾತುಗಳು ಇವನ್ನೆಲ್ಲ. ನಾವು ಈ ಮಾತುಗಳನ್ನು ತಿಳ್ಕೊಳ್ಬೇಕಾದ್ರೆ ಅವಶ್ಯವಾಗಿ ಓಶೋ ಅವರ ಗ್ರಂಥ ಓದಲೇಬೇಕು. ಈ ಒಂದು ಇಂಥ ಶಬ್ದ ಇವು ಯಾವುದಕ್ಕಂದ್ರು ಅವರು ಅಂತ ನಮಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಓಶೋ ಅವರ ಒಂದು ತಿಂಗಳಿಗೆ ಬರುವಂತಹ ಒಂದು ಓಶೋ ವಚನ ಅಂತ ಮಂತ್ಲಿ ಮ್ಯಾಗ್ಝಿನ್ ಮತ್ತು ಈ ಒಂದು ಗ್ರಂಥಗಳು ಅವನ್ನೆಲ್ಲ ಓದಿದಾಗ ವಚನಗಳನ್ನೇ ತಿಳಿಸಿ ಹೇಳ್ತಾ ಇದ್ದಾರೇನೋ ಅನ್ನುವಂಗೆ ನಮಗೆ ಅನ್ನಿಸ್ತದೆ. ಅಂಥ ಶರಣರ ಒಂದು ಅಭಿಪ್ರಾಯಗಳೇ, ಶರಣರ ಅನಿಸಿಕೆಗಳೇ ಓಶೋವರಲ್ಲಿ ಕೂಡ ಮೂಡಿ ಬಂದಿದ್ದ ಆಶ್ಚರ್ಯ. ಓಶೋ ಅವರು ಎಲ್ಲ ಮಹಾತ್ಮರ ಬಗ್ಗೆ, ಆಗಿ ಹೋದವರ ಎಲ್ಲರ ಬಗ್ಗೆ ಅವರಲ್ಲಿ ಇರುವಂಥ ಒಂದು ಆ ಆತ್ಮಜ್ಞಾನದ ಆ ಗುರುತನ್ನು ಎತ್ತಿ ಎತ್ತಿ ವಿಶ್ಲೇಷಣೆ ಮಾಡಿದರು. ಆದರೆ ಬಸವಣ್ಣನವ್ರದ್ದು ಅವ್ರ ಕೈಗೆ ಸಿಕ್ಕಿದರೆ ಒಂದೇ ಜನ್ಮದಲ್ಲಿ ವಿಶ್ಲೇಷಣೆ ಮಾಡೋಕ್ಕಾಗ್ತಿರ್ಲಿಲ್ಲ. ಅವರು ಎಂಥ ಆನಂದ ತುಂದಿಲರಾಗ್ತಿದ್ರು ಅಂತ ನಮಗೆ ಕಲ್ಪಿಸ್ಕೊಳ್ಳೋಕ್ಕಾಗಲ್ಲ ಈಗ. ಕಾರಣ ಶರಣರ ವಚನಗಳು, ಶರಣರ ಬಗ್ಗೆ ವಿಶ್ಲೇಷಣೆ ಅವ್ರ ಕೈಗೆ ಸಿಗಲಿಲ್ಲ. ತಮಿಳ್ನಾಡಿಗೆ ಅವರು ಪ್ರವಚನಕ್ಕೆ ಬಂದಾಗ ಹಿಂದಿ ಮಾತಾಡ್ದಾಗ ಕಲ್ಲೆಸೆದ್ರು ಅವರು, ಹಿಂದಿ ವಿರೋಧಿಗಳವರು. ಅದಕ್ಕೆ ದಕ್ಷಿಣ ಭಾರತಕ್ಕೆ ಬರೋದನ್ನೇ ಬಿಟ್ಟರು. ಈ ನಮ್ಮ ಸ್ವಾಮಿಗಳು ಯಾರೂ ತಿಳಿಸೋ ಗೋಜಿಗೆ ಹೋಗಲಿಲ್ಲ. ಅವರು ಫ್ರೀ ಸೆಕ್ಸ್ ಹೇಳ್ತಾರೆ ಅಂತ ಅವ್ರನ್ನೆಲ್ಲರೂ ದೂರ್ತಿದ್ರು, ದೂರಿಟ್ಟಿದ್ರು. ಅಂಥ ಓಶೋ ಇವತ್ತು ಜಗತ್ತಿಗೆ ಇವತ್ತು ಒಂದು ಮಾದರಿಯಾಗಿ ಮೆರಿತಾ ಇದ್ದಾರೆ. ಮತ್ತೆ ಸನಾತನಿಗಳು ಒಳಗೆ ಬರ್ತಾ ಇದ್ದಾರೆ. ಹಿಂದೂಕ್ಕೆ ಭಾಳ ಬೈದಾರೆ ಅವರು. ಆದರೂ ಕೂಡ ಇವರು ಮತ್ತೆ ಓಶೋ ಅವರು ಹಿಂದೂದೆಲ್ಲ ಹೇಳಿದ್ದಾರೆ, ಎಲ್ಲ ಸೂರದಾಸರದ್ದು ಹೇಳಿದ್ದಾರೆ, ಮೀರಾಬಾಯಿದು ಹೇಳಿದ್ದಾರೆ, ಅವ್ರದ್ದು ಹೇಳಿದ್ದಾರೆ. ಮತ್ತು ಇವರು ಯಾರ್ಯಾರು ಪ್ರಸಿದ್ಧ ಆಗ್ತಾರೆ ಅವ್ರಿಗೆ ಒಳಗೆ ತೊಗೊಳಕ್ಕೆ ಬರ್ತಾರೆ ಇವರು. ಅದಕ್ಕೆ ಅಂಥ ಓಶೋ ಯಾವ ಧರ್ಮದವರು ಅಲ್ಲವರು, ಮಾನವ ಧರ್ಮದವರು ಅಷ್ಟೇ. ಅದಕ್ಕೆ ಎಲ್ಲ ಮಹಾತ್ಮರ ಅಭ್ಯಾಸ ಮಾಡಿ ಅದರಲ್ಲಿ ಇರುವಂಥ ಒಂದು ನಿಷ್ಕರ್ಷೆಯನ್ನು ಅವರು ಕುಲಂಕಷವಾಗಿ ಮನಂಬುವಂತೆ ಮಂದಿಗೆ ತಿಳಿಸಿ ಹೇಳಿದ್ದು ಇದು ಬಹಳ ಒಂದು ಅಪ್ಯಾಯಮಾನ ಅನ್ನಿಸ್ತದೆ, ಆಶ್ಚರ್ಯ ಅನ್ನಿಸ್ತದೆ. ಅಂಥ ಓಶೋ ಅವ್ರ ಗ್ರಂಥ ಓದ್ರಿ, ವಚನಗಳು ತಿಳಿಲಿಕ್ಕೆ ಶುರುವಾಗ್ತದೆ. ಅದಕ್ಕೆ ಈ ಮನಸ್ಸನ್ನುವಂಥದ್ದು ಹೆಂಗದ ಅಂತಂದ್ರೆ ಅದು ದ್ರವ ರೂಪ ಇದ್ದಂಗಿದೆ, ಲಿಕ್ವಿಡ್ ಇದೆ. ಅದು ನಾವು ಯಾವ ಸಂಘದಲ್ಲಿ ಹಾಕ್ತೀವಿ ಅದರ ಆಕಾರ ಆಗ್ತದೆ. ಯಾವುದ್ರಲ್ಲಿ ಲಿಕ್ವಿಡ್ ಮಿಳಿಯಲ್ಲಿ ಹಾಕಿದ್ರೆ ಮಿಳಿ ಹಂಗೆ, ತಾಟ್ನಲ್ಲಿ ಹಾಕಿದ್ರೆ ತಾಟ್ನಂಗೆ, ಎಲ್ಲದರ ಪಾತ್ರೆ ಆಕಾರ ಹೆಂಗೆ ತಾಳ್ತದೋ ಅದೇ ಪ್ರಕಾರವಾಗಿ ಇದು ಸಂಘದಲ್ಲಿ ಹಾಕಿದಾಗ ಸಂಘದ ಆಕಾರ ತಾಳ್ತದೆ. ಅದಕ್ಕೆ ತಾವೆಲ್ಲರೂ ಮೊದಲು ಸಂಘದ ಕಡೆ ಲಕ್ಷ್ಯ ಕೊಡ್ರಿ, ತಮ್ಮ ಮಕ್ಕಳು ಯಾವ ಸಂಘದಾಗ ಹೋಗ್ತಾರೆ ಅನ್ನೋಂಥದ್ದು ಲಕ್ಷ್ಯ ಕೊಡ್ರಿ. ಆವಾಗ ಅಂಥ ಒಂದು ಮನಸ್ಸು ಆ ಆಕಾರ ತಾಳ್ತದೆ, ಅದನ್ನು ಮೌನವಾಗಿರಲಿಕ್ಕೆ ಶಕ್ತವಾಗ್ತದೆ ಅಂತ ನಾನು ಈ ಪ್ರಸಂಗದಲ್ಲಿ ಹೇಳ್ತೇನೆ. ಅದಕ್ಕೆ ಮೌನದೊಳಗಣ, ಶಬ್ದದೊಳಗಣ ಮೌನವನ್ನು ನಾವು ಅನುಭವಿಸಬೇಕು. ಮತ್ತು ಒಳಗೆ ಮನಸ್ಸು ಮಾತಾಡೋದನ್ನು ನಾವು ನಿಲ್ಲಿಸಬೇಕು. ಅಂದಾಗ ಮಾತ್ರ ನಾವು ಆ ಒಂದು ಮೌನವಾಗಿ ಇದ್ದಿದ್ದು ಸಾರ್ಥಕ ಆಗ್ತದೆ. ಮೊದಲನೇ ಸಲ ಅಷ್ಟೊಂದು ಮೌನ ಸಂಪೂರ್ಣವಾಗಿ ನಾವು ಮೌನ ಇರೋಕ್ಕಾಗಲ್ಲ. ಅದಕ್ಕೆ ಭಾಳ ಪ್ರಾಕ್ಟೀಸ್ ಬೇಕು, ಅದಕ್ಕೆ ಸಾಧನೆ ಬೇಕು, ತಪಸ್ಸು ಬೇಕು, ಅದನ್ನು ಹಾಗೇ ಅದಕ್ಕೆ ಪಳಗಿಸ್ಬೇಕು. ಅದನ್ನು ನಾಮಸ್ಮರಣೆಯಿಂದ ಎಲ್ಲೋ ಒಂದು ಒಳ್ಳೆಯದ್ರ ಮೇಲೆ ಗಮನ ಇಡೋದ್ರಿಂದ ನಾವು ಆ ಮನಸ್ಸನ್ನು ಒಂದೇ ಕಡೆಗೆ ನಿಲ್ಲಿಸುವಂಥ ಪ್ರಯತ್ನ ಮಾಡ್ತಾ ಮಾಡ್ತಾ ಅರಿವಿನಲ್ಲಿ ಇದ್ದು ಇದ್ದು ಆ ಪ್ರಯತ್ನವನ್ನು ಮಾಡಬೇಕು. ಆವಾಗ ತನುವಿನಲ್ಲಿ ಹೊರೆ ಇರೋದಿಲ್ಲ, ಮನದಲ್ಲಿ ವ್ಯಾಕುಲ ಇರೋದಿಲ್ಲ, ಭಾವದಲ್ಲಿ ಬಯಕೆ ಇರೋದಿಲ್ಲ, ಎಲ್ಲವೂ ಸ್ತಬ್ಧವಾಗಿ ಆನಂದದ ಸ್ಥಿತಿ ಅಳವಡ್ತದೆ ಅಂತ ಹೇಳ್ತಾ ಮನಸ್ಸು ಒಳಗೆ ಮಾತಾಡ್ಲಾರ್ದಂಗೆ ಮೌನ ಮಾಡಿರಿ. ಯಾಕಂದ್ರೆ ಬಾಯಿ ಗಪ್ಪಿದ್ದಾಗ ನಾವು ಒಳಗೆ ಮಾತಾಡ್ತಿರ್ತೀವಿ.
ಈಗ ಕಾಲು ನಡಿಲಾರ್ದೆ ಕುಂತಾಗ ನಾವು ಸುಮ್ಮನೆ ಕಾಲು ಹಿಂಗೆ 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 ಮಾಡ್ತೇವೆ ನೋಡಿರಿ, ಮಾಡೋದಿಲ್ಲಲ್ಲ. ನಾವು ನಡಿಯೊಳಗೆ ಕಾಲು ಹಿಂಗೆ ಆಗ್ತಾವೆ. ಮತ್ತು ನಾವು ಸುಮ್ಮನೆ ಕುಂತಾಗ ನಾವು ಕಾಲು ಹಿಂಗೆ ಹಿಂಗೆ ಮಾಡಿದ್ರೆ ಹಾಗೆ ಇದು. ನಾವು ಸುಮ್ಮನೆ ಕುಂತಾಗ ಕೂಡ, ಮೌನವಾಗಿದ್ದಾಗ ಕೂಡ ಆ ಒಂದು ಮಾತುಗಳನ್ನು ಆಡ್ತೀವಲ್ಲ ನಾವು, ಒಳಗೆ ಮಾತಾಡ್ತೀವಲ್ಲ ಒಳಗೆ, ಅದು ಹಂಗೆ ಮಾಡ್ದಂಗೆ. ಅದಕ್ಕೆ ಅದರೊಂದು ಪ್ರವೃತ್ತಿ ಇದೆ ಮನಸ್ಸಿಂದು. ಆ ಪ್ರವೃತ್ತಿಯನ್ನು ಬಿಡಿಸಿ ಅದನ್ನು ನಮ್ಮ ಹತೋಟಿಗೆ ತಗೋಬೇಕು ಅಂತ ಹೇಳ್ತಾ, ಅಂಥ ಮೌನವನ್ನು ನಾವು ಸ್ವಲ್ಪ ಆದರೂ ಕೂಡ ನಾವು ಮಾಡ್ಲಿಕ್ಕೆ ಪ್ರಾಕ್ಟೀಸ್ ಮಾಡೋಣ ಅಂತ ಹೇಳ್ತಾ, ಎಲ್ಲರೂ ಕೇಳಿದ್ದಕ್ಕೆ ಧನ್ಯವಾದಗಳು. ಸರ್ವರಿಗೂ ಶರಣು ಶರಣಾರ್ಥಿ.